Magadi ತಾಲೂಕಿನ ಚಕ್ರಬಾವಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೆಯ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಭೆ ನಡೆಯಿತು. ಸಭೆಯನ್ನು ಉದ್ಘಾಟಿಸಿ ಮಾತನಾಡಿದ ಬಿಡಿಸಿಸಿ ಬ್ಯಾಂಕ್ನ ನಿರ್ದೇಶಕರಾದ ಎಚ್ ಎನ್ ಅಶೋಕ್ ರವರು, ರೈತರು ವಿವಿಧ ಮೂಲಗಳಿಂದ ಆದಾಯ ಗಳಿಸಿದ ಹಣವನ್ನು ಖಾಸಗಿ ಬ್ಯಾಂಕ್ಗಳಲ್ಲಿ ಹಣ ಇಡುವ ಬದಲು ನಮ್ಮ ಗ್ರಾಮದಲ್ಲೇ ಇರುವ ಸಹಕಾರಿ ಸಂಘಗಳಲ್ಲಿ ಹಣ ಇಡುವುದರಿಂದ ನಮಗೂ ಹೆಚ್ಚು ಅನುಕೂಲವಾಗುತ್ತದೆ, ಲಾಭಾಂಶವೂ ಕೂಡ ನಿಮಗೆ ತಲುಪುವುದರಿಂದ ಖಾಸಗಿ ಬ್ಯಾಂಕ್ಗಳಲ್ಲಿ ಹಣದ ವ್ಯವಹಾರ ಕಡಿಮೆ ಮಾಡಿದರೆ ಇನ್ನೊಂದು ತಿಂಗಳಲ್ಲಿ ಬಿಡಿಸಿಸಿ ಬ್ಯಾಂಕ್ ವತಿಯಿಂದ ಚಕ್ರಬಾವಿ ಗ್ರಾಮದಲ್ಲಿ ಎಟಿಎಂ ಯಂತ್ರ ಇಡಿಸುವ ಕೆಲಸ ಮಾಡುತ್ತೇನೆ. ಆಡಳಿತ ಮಂಡಳಿ ಮತ್ತು ಸದಸ್ಯರ ಸಹಕಾರದಿಂದ ತಾಲೂಕಿನಲ್ಲಿ ಎರಡು ಕೋಟಿ ವೆಚ್ಚದಲ್ಲಿ ಮಾದರಿ ಸಂಘವಾಗಿ ಕಟ್ಟಡ ನಿರ್ಮಾಣ ಮಾಡಿರುವುದು ಹೆಮ್ಮೆಯ ವಿಚಾರವಾಗಿದ್ದು, ಸಂಘಕ್ಕೆ ಉತ್ತಮ ಜಾಗ ಮಂಜೂರಾತಿಯಾಗಿದ್ದು ಮುಂದೆ ಈ ಜಾಗದಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ಬಳಕೆ ಮಾಡಿಕೊಳ್ಳಲಾಗುತ್ತದೆ. ರೈತರು ಕುರಿ, ಕೋಳಿ ಸಾಗಾಣಿಕೆ, ತೋಟಗಾರಿಕೆ ನಿರ್ಮಾಣ ಮಾಡಲು ನಬಾರ್ಡ್ನಿಂದ ಶೇಕಡ ಐವತ್ತರಷ್ಟು ಸಬ್ಸಿಡಿ ಸಾಲ ಸಿಗುತ್ತಿದ್ದು, ಒಂದು ಕೋಟಿ ಸಾಲ ಪಡೆದರೆ ಐವತ್ತು ಲಕ್ಷ ಸಬ್ಸಿಡಿ ರೂಪದಲ್ಲಿ ಸಾಲ ಸಿಗುವುದರಿಂದ ಇದರ ಸದುಪಯೋಗವನ್ನು ರೈತರು ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು. ಮಾಗಡಿ ತಾಲೂಕಿನಲ್ಲಿ ಹಲವು ರೈತರು ಇದರ ಪ್ರಯೋಜನವನ್ನು ಪಡೆದು ಆರ್ಥಿಕವಾಗಿ ಮುಂದೆ ಬಂದಿದ್ದಾರೆ. ಮುಂದಿನ ವರ್ಷದ ಲಾಭಾಂಶದಲ್ಲಿ ಷೇರುದಾರರಿಗೆ ನೇರವಾಗಿ ಖಾತೆಗೆ ಹಣ ಜಮಾ ಮಾಡುವ ಕೆಲಸ ಆಗಲಿದ್ದು, ನಮ್ಮ ತಾಲೂಕಿನಲ್ಲಿ ರಸಗೊಬ್ಬರ ಸಮಸ್ಯೆಗೆ ಸಹಕಾರಿ ಸಂಘದ ನಿರ್ವಹಣಾಧಿಕಾರಿಗಳು ಆಸಕ್ತಿ ವಹಿಸಿದ್ದು, ರೈತರಿಗೆ ಇದರಿಂದ ಅನುಕೂಲತೆ ಆಗುತ್ತಿದೆ ಎಂದು ತಿಳಿಸಿದರು.
ಉದಾಹರಣೆಗೆ ಕಲ್ಯಾಣಮ್ಮ ಹಾಲಾಗ್ತಾವಳೆ ಅಂತ ಅಂದ್ರೆ ಕಲ್ಯಾಣಮ್ಮ ಅವರ ಮಕ್ಕಳು, ಗಂಡ ಯಾರಿರ್ತಾರೆ ಅವರು, ಆ ಸಂಬಂಧಪಟ್ಟ ನಾಲ್ಕು ಜನಕ್ಕೋ ಐದು ಜನಕ್ಕೋ ಆ ನಾಲ್ಕು ಜನಕ್ಕೆ ಐನೂರು ರೂಪಾಯಿ ನೀವು ಕಟ್ಟಂಥದ್ದು ಎರಡು ಲಕ್ಷ ರೂಪಾಯಿ ತನಕ ಕೊಡ್ತಕ್ಕಂಥದ್ದು. ಒಂದು ಈ ಐದು ಲಕ್ಷ ರೂಪಾಯಿ ತನಕ ಹೆಚ್ಚು ಮೊದಲು ಎರಡು ಲಕ್ಷ ಕೊಡ್ತಿ ಕೊಡ್ತಾ ವ್ಯವಸ್ಥೆ ಇತ್ತು ಸರ್ಕಾರದಿಂದ ಅಥವಾ ಇಲಾಖೆಗಳಿಂದ. ಈಗ ಐದು ಲಕ್ಷ ರೂಪಾಯಿದವರೆಗೆ ನಿಮ್ಗೆ ಆಪರೇಷನ್ ಆಗ್ಬೋದು, ಬೇರೆ ಯಾವುದೇ ತಪಾಸಣೆ ಮಾಡಿಸಿ ನಿಮ್ಗೆ ಯಾವ್ದಂತ ಐದು ಲಕ್ಷದವರೆಗಿನ ದುಡ್ಡು ಪುಕ್ಕಟೆಯಾಗಿ ಬರ್ತಕ್ಕಂಥದ್ದು. ನಾವು ಕಟ್ಟೋ ಕೇವಲ ಐನೂರು ರೂಪಾಯಿಲಿ ನಾಲ್ಕು ಜನದ ಆರೋಗ್ಯ, ನಾಲ್ಕು ಜನಕ್ಕೆ ದೊಡ್ಡ ಆಲದ ಮರ ಇದ್ದಂಗೆ ಕಾಪಾಡ್ತಕ್ಕಂಥದ್ದು ಯಶಸ್ವಿನಿ. ಅದನ್ನು ಅನ್ಯಾಯ ಮಾಡಬೇಡಿ.
ಇದೇ ವೇಳೆ ಸಂಘದ ಸದಸ್ಯರ ಮಕ್ಕಳಿಗೆ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಏರ್ಪಡಿಸಲಾಗಿತ್ತು.
ಬ್ಯಾಂಕಲ್ಲಿ ಎಸ್ ಎಸ್ ಎಲ್ ಎಂಬತ್ತೆರಡು ಪಾಯಿಂಟ್ ಎಂಬತ್ತ ನಾಲ್ಕು ಪರ್ಸೆಂಟ್. ವರ್ಷಿಣಿ ಸಿ ಡಿ.
ಕಾರ್ಯಕ್ರಮದಲ್ಲಿ ಚಕ್ರಬಾವಿ ವಿಎಸ್ಎಸ್ಎನ್ ಅಧ್ಯಕ್ಷರಾದ ಕಾಂತರಾಜುರವರು, ಉಪಾಧ್ಯಕ್ಷರಾದ ಗಂಗಣ್ಣ, ನಿರ್ದೇಶಕರಾದ ರಾಮರಾಜು, ವೆಂಕಟೇಶ್, ಕಂಬೇಗೌಡ, ಶಿವರಾಮಯ್ಯ, ಪುಟ್ಟಸ್ವಾಮಿ, ಸಾವಂದಮ್ಮ, ರಾಧಮ್ಮ, ದಾಕ್ಷಾಯಿಣಿ, ಬ್ಯಾಂಕ್ ಮೇಲ್ವಿಚಾರಕರಾದ ಧನಂಜಯ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸಿಎಚ್ ಬೈರೇಶ್, ಮುಖಂಡರಾದ ಮಾರೇಗೌಡ, ರವೀಂದ್ರ, ಪಂಚಾಕ್ಷರಿ, ಸೀಗೆಗುಪ್ಪೆ ಶಿವಣ್ಣ, ಎಸ್ಕೆ ಲೋಕೇಶ್, ಚಿಕ್ಕೇಗೌಡ, ಸ್ವಾಮಿ ಯೋಗ ನರಸಿಂಹಯ್ಯ, ಮಂಜುಳಾ, ಸಂತೋಷ್ ಸೇರಿದಂತೆ ಹಲವು ಮುಖಂಡರು ಭಾಗವಹಿಸಿದ್ದರು.